ಮಾಡಿದೀವಿ, ಭಾರಿ ಮಸ್ತಾಗೈತಿ, ಆ, ನೀವೇ ಆಡ್ಬೇಕಿದನ್ನ ಅಂತ ಅನ್ನೋದು. ಇವ್ರು ಯಾವಾಗ ಉತ್ಸಾಹ ಜಾಸ್ತಿ ಆಗುತ್ತೋ ಅಲ್ಲಿ ನನಗೆ ಇನ್ನೂ ಡೋಸ್ ಜಾಸ್ತಿ. ಯಾಕಂದ್ರೆ ಅವ್ರು ಅಷ್ಟು ನಂಬಿಕೆ ಇಟ್ಕೊಂಡ್ಬಿಟ್ಟು ಅವ್ರ ಆ ಸಾಂಗ್ ಮೇಲೆ, ನಾನು ಹೆಂಗೆ ಗುರು ಇದನ್ನ ಇಲ್ಲ ಅಂತನ್ಲಿ ಅಂತ. ಸರಿನಾ? ಆ, ಇಲ್ಲ ಅನ್ನಂಗಿಲ್ಲ. ಆ, ಯಾಕಂದ್ರೆ ನೋಡಿ, ನಂದು ಅವ್ರದ್ದು ಜರ್ನಿ ಇಷ್ಟು ವರ್ಷಗಳು ಸಾಗಿ ಬಂದ್ರೂ ಕೂಡ ನಟನಾಗಿ ಅವ್ರ ಜೊತೆಲಿ ಕೆಲಸ ಮಾಡಕ್ಕೆ ಇನ್ನೂ ಆಗಿಲ್ಲ ನನ್ನ ಕೈಲಿ. ನೋಡಿ, ಅಲ್ಲೂ ಕೂಡ ಖಂಡಿತ. ಯಾಕಂತಂದ್ರೆ ನನ್ನ ಅವರ ಒಂದು ಬೆಸಿಗೆ ಇದೆಯಲ್ಲ, ನಟ ಮತ್ತೆ ನಿರ್ದೇಶಕ ಆ, ಅನ್ನೋದಕ್ಕಿಂತನೂ ಕೂಡ ಇವತ್ತು ನಮ್ಮಿಬ್ರು ಇಷ್ಟು ವರ್ಷಗಳು ಸಾಗಿಸ್ಕೊಂಡು ಬಂದಿದೆ ಅಂದ್ರೆ ಅದರ ಪೂರ್ತಿ ಕ್ರೆಡಿಟ್ಸು ಸಂಗೀತಕ್ಕೆ ಸೇರುತ್ತೆ. ಸಂಗೀತ ನಮ್ಮಿಬ್ಬರನ್ನು ಕೂಡ ಇಷ್ಟು ವರ್ಷಗಳಿಂದ ಗಟ್ಟಿಯಾದ ಒಂದು ಬಾಂಧವ್ಯ. ನಿಜ ಹೇಳ್ಬೇಕು ಅಂದ್ರೆ ನನಗೆ ಫಸ್ಟ್ ಸಾಂಗ್ ಅವರು ಬರೆದಿದ್ದು ಖಾಲಿ ಕ್ವಾರ್ಟರ್ ಸಾಂಗ್. ಅಮಲಿನಿಂದಾನೇ ಶುರು ಆಗಿರೋದು ನಮ್ಮಿಬ್ಬರದ್ದು ಸಂಬಂಧ. ಇವತ್ತು ಹದಿಮೂರು ವರ್ಷ, ಹನ್ನೆರಡು ವರ್ಷ ಆಯ್ತು ಮಾಸ್ತರ. ಹನ್ನೆರಡು ವರ್ಷ ಆದ್ರೂ ಕೂಡ ಅಮಲಿನಲ್ಲೇ ಅಮಲಿನಲ್ಲೇ ಇದ್ದೇವೆ. ಯಾಕಂತಂದ್ರೆ ನನಗೆ ಹೆಂಗಾರು ಮಾಡಿ ಈ ಸಾಂಗಿಂದ ತಪ್ಪಿಸ್ಕೋಬೇಕು ಅಂತ ಅನ್ನೋದು ನನ್ನ ತಲೆಗೆ ಬಂದ್ಬಿಡ್ತು. ಯಾಕಂದ್ರೆ ಈ ಸಾಂಗ್ ನನಗೆ ಕಲಿಸಿದ್ರು, ಇದು ನಮ್ಮ ಕೈಲಿ ಆಗಲ್ಲ, ಸಿಕ್ಕಾಪಟ್ಟೆ ವಿದ್ವತ್ ಕೇಳುವಂತ ಸಾಂಗ್ ಇದು, ಇದು ಲೈಟ್ ಸಾಂಗ್ ಅಲ್ಲ ಇದು, ಇದನ್ನ ನನಗೆ ನ್ಯಾಯ ಒದಗ್ಸಕ್ ಆಗಲ್ಲ ಅಂತ ಡಿಸೈಡ್ ಆಗೋಯ್ತು. ಹೆಂಗ್.